ಧರ್ಮ ನಿರಪೇಕ್ಷ ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ರೂಪಿಸುವ ದೃಢ ಸಂಕಲ್ಪ ಮಾಡುತ್ತೇವೆ ನಾವು, ದೃಢ ಮಾಡುತ್ತೇವೆ ನಾವು. ಸಮಸ್ತ ಪ್ರಜೆಗಳಿಗೆ ಗೌರವ ವ್ಯಕ್ತಿ ಗೌರವವ ಸುನಿಶ್ಚಿತಗೊಳಿಸಿ. ಸಾಮಾಜಿಕ, ಆರ್ಥಿಕ, ರಾಜಕೀಯ ನ್ಯಾಯವನ್ನು, ಸಾಮಾಜಿಕ, ಆರ್ಥಿಕ, ರಾಜಕೀಯ ನ್ಯಾಯವನ್ನು, ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಧರ್ಮ ಮತ್ತು ಉಪಾಸನಾ ಸ್ವಾತಂತ್ರ್ಯವನ್ನು, ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಧರ್ಮ ಮತ್ತು ಉಪಾಸನಾ ಸ್ವಾತಂತ್ರ್ಯವನ್ನು,
ಸ್ಥಾನಮಾನ ಮತ್ತು ಅವಕಾಶಗಳ ಸಮತೆಯು ದೊರೆಯುವಂತೆ
ಒಂದು ಸಾಮಾಜಿಕ ಅಭಿವೃದ್ಧಿಗೆ ಸಾಧನವಾಗಿ ಬಳಸ್ತಾ ಇರುವಂಥ ಒಂದು ಸಂಸ್ಥೆ ನಮ್ಮದು. ಅಂದರೆ we are using performing arts as tool for development. ಈ ಥರದ್ದು ಪ್ರಾಯಶಃ ಪರ್ಫಾರ್ಮಿಂಗ್ ಆರ್ಟ್ಸ್ನ ಬೇಸಾಗಿ ಇಟ್ಕೊಂಡಿರೋ ಕೆಲಸ ಮಾಡ್ತಾ ಇರುವಂಥ ಸಾಕಷ್ಟು ಸಂಸ್ಥೆಗಳು ಗೊತ್ತು. ಆದರೆ ಥೆರಪಿಟಿಕ್ ಆಗಿ ಓವರಾಲ್ ಸೋಷಿಯಲ್ ಡೆವಲಪ್ಮೆಂಟಿಗೆ ಕೆಲಸ ಮಾಡ್ತಿರುವಂಥ ಆರ್ಗನೈಸೇಷನ್ ಪ್ರಾಯಶಃ ಸೌತ್ ಇಂಡಿಯಾದಲ್ಲಿ we care ಒಂದೇ ಅಂತ ಹೇಳಲಿಕ್ಕೆ ಒಂದು ಹೆಮ್ಮೆ ಇದೆ. ಇದು ಹಾಡನ್ನು ಹಾಡಾಗಿ ನೋಡೋದು, ನೃತ್ಯನ ನೃತ್ಯವಾಗಿ ನೋಡೋದು ಮಾತ್ರ ಪ್ರಾಯಶಃ 98% ಜನಕ್ಕೆ ಅರ್ಥ ಆಗುತ್ತೆ. ಆದರೆ ನೃತ್ಯವನ್ನು, ಹಾಡನ್ನು ಒಂದು ಚಿಕಿತ್ಸೆಯಾಗಿ ನೋಡುವಂಥದ್ದು ಪ್ರಾಯಶಃ ಕಿಶೋರ್ ಸರ್ ಥರ ಕೆಲವರಿಗೆ ಮಾತ್ರ ಗಮನಕ್ಕೆ ಬರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಆ ಥರ ತಿಳಿದ ಮನಸ್ಸುಗಳು, ಅರಿಯುವ ಜ್ಞಾನ ಇರುವ ಮನಸ್ಸುಗಳು ಮಾತ್ರ we care ಸಂಸ್ಥೆಯ ಕೆಲವು ಅಂಶಗಳನ್ನು ಅರ್ಥ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗುವಂಥ ಸಂಸ್ಥೆ ಇದು. ಇಲ್ಲಿ ತನಕ ನಾವು 53 ಶಾಲೆ ಬಿಟ್ಟ ಮಕ್ಕಳನ್ನು ಶಾಲೆಗೆ ವಾಪಸ್ ಕಳಿಸಿದ್ದೀವಿ. 895, 95ಕ್ಕೂ ಹೆಚ್ಚು ಹೆಣ್ಣು ಮಕ್ಕಳಿಗೆ ತರಬೇತಿಗಳನ್ನು ಇಲ್ಲಿ ತನಕ ಕೊಟ್ಟಿದ್ದೀವಿ. ಹಾಗೆ ನಮ್ಮ BUಗಳ ಸಹಕಾರದಿಂದ ಈಗ ಸದ್ಯ ಪ್ರಕಾಶ್ ಸರ್ ಇದ್ದಾರೆ, ಮೊದಲು ಶಿವರಾಮೇಗೌಡರು ಇದ್ದರು. ಅವರೆಲ್ಲರೂ ವಿ ಕೇರ್ನ ಎಫರ್ಟ್ಸ್ನ ಚೆನ್ನಾಗಿ ಬಳಸ್ಕೊಂಡಿದ್ದಾರೆ. ಆ್ಯಕ್ಚುಲಿ ಇವರ ಸಹಾಯದಿಂದ ನಾವು ಹೆಚ್ಚು ಕಮ್ಮಿ 180ಕ್ಕೂ ಹೆಚ್ಚು government schools head mistress, head ಮಾಸ್ಟರ್ಸ್ಗೆ training ಕೊಟ್ಟಿದ್ದೀವಿ. How to handle adolescent kids and how the teachers to be ಅಂತ ಒಂದಷ್ಟು ಟ್ರೈನಿಂಗ್ ಕೊಟ್ಟಿದ್ವಿ. ಈ ಶಾಲೆಯ head master high school Sangeetha madam ಸಹ ಆ ಕಾರ್ಯಾಗಾರದಲ್ಲಿ ಇದ್ದರು. ಆ ಥರ ಸೊ ಟ್ರೈನಿಂಗ್ ಆ್ಯಂಡ್ ಡೆವಲಪ್ಮೆಂಟ್ನ ನಾವು ಜಾಸ್ತಿ ಫೋಕಸ್ ಮಾಡಿಕೊಂಡು ಅದರಲ್ಲೂ ಪರ್ಫಾರ್ಮಿಂಗ್ ಆರ್ಟ್ಸಿಗೆ ಜಾಸ್ತಿ ಒತ್ತು ಕೊಟ್ಕೊಂಡು ಕೆಲಸ ಮಾಡ್ತಾ ಬರ್ತಾ ಇದ್ದೀವಿ. ನಮ್ಮಲ್ಲಿ ಒಂದು ವಿಶೇಷವಾದ ಪ್ರಾಜೆಕ್ಟ್ ಇದೆ. We call it as school social work, ಶಾಲಾ ಸಮಾಜ ಕಾರ್ಯ ಅಂತ. ಈ ಶಾಲಾ ಸಮಾಜ ಕಾರ್ಯದಲ್ಲಿ ಮಕ್ಕಳು, ಅವರ ಕುಟುಂಬ ಮತ್ತು ಸಮುದಾಯ ಈ ಮೂರನ್ನು ಕೇಂದ್ರೀಕರಿಸಿಕೊಂಡು ಶಾಲಾ ಟೀಚರ್ಸ್ನ ಸಹಾಯದಿಂದ ಮಕ್ಕಳ ಸಮಗ್ರ ಅಭಿವೃದ್ಧಿಗೆ ಕೆಲಸ ಮಾಡ್ತಾ ಇದ್ದೀವಿ. ಮಕ್ಕಳಿಗೆ ಶಾಲೆಯಲ್ಲಿ ಸಮಸ್ಯೆ ಇಲ್ಲ ಅಂದರೆ ಕುಟುಂಬದಲ್ಲಿ ಹುಡುಕ್ತೀವಿ ಆ ಸಮಸ್ಯೆ ಮಕ್ಕಳ ಪರ್ಫಾರ್ಮೆನ್ಸಿಗೆ ಹೇಗೆ ಧಕ್ಕೆ ಆಗ್ತಿದೆ ಅಂತ. ಕುಟುಂಬದಲ್ಲಿ ಸಮಸ್ಯೆ ಇಲ್ಲ ಅಂದರೆ ಅವ್ರು ಬದುಕ್ತಾ ಇರುವ ಸಮಾಜದಲ್ಲಿ ಹೋಗ್ತೀವಿ. ಎಲ್ಲೋ ಒಂದು ಕಡೆ ಸಮಸ್ಯೆಯ ಬೇರು ನಮಗೆ ಖಂಡಿತ ಸಿಕ್ಕತ್ತೆ. ಆ ಬೇರನ್ನ ಇಟ್ಕೊಂಡು ಆ ಮಗುವಿನ ಸಂಪೂರ್ಣ ಅಭಿವೃದ್ಧಿಗೆ ಬೇಕಾಗಿರುವಂಥ ಪೂರಕ
ರಂಗಭೂಮಿಯಲ್ಲಿ ತರಬೇತಿ ಪಡೆದವರಿದ್ದಾರೆ, ಸಿಕ್ಕಾಪಟ್ಟೆ ಜನ ಇದ್ದಾರೆ. ಅವರಿಗೆ ಬೇಸಿಗೆ ಶಿಬಿರದಲ್ಲಿ ಒಂದಷ್ಟು ಶಿಬಿರ ಮಾಡಿದ್ರೆ ಒಂಚೂರು ಒಂಚೂರು ಹಣ ಮಾಡುವ ಅವಕಾಶ. ಮನೆಗೋ ಯಾರ್ದೋ ಮನೆಗೆ ಹೋಗ್ತಾ ಇದ್ವಿ, ಅಲ್ಲಿರೋ ಮಕ್ಕಳ ಜೊತೆ ಸೇರ್ತಾ ಇದ್ವಿ, ಅಥವಾ ಬೀದಿನಲ್ಲಿ ಕ್ರಿಕೆಟ್ ಆಡೋರು. ನನ್ನ ತಿಳಿದಂಗೆ ನನ್ನ ತಮ್ಮಂದರು ನಾವನ್ನೆಲ್ಲ ಬೀದಿನಲ್ಲಿ ಆಟ ಆಡ್ತಾ ಇದ್ವಿ. ಅದು ಒಂದು ರೀತಿಯಲ್ಲಿ ಮಾನಸಿಕ ಬೆಳವಣಿಗೆಗೆ ಅನುಕೂಲವಾಗತ್ತೆ. ಆದರೆ ಬೇಸಿಗೆ ಶಿಬಿರದಲ್ಲಿ ಬೇಕಾದಷ್ಟು ಕಲಿಯೋದಕ್ಕಿರುತ್ತೆ. ಈಗ ಹಾಡು ಸಣ್ಣುತ್ತ ಹಾಡು ಕಳಿಸ್ಕೊಟ್ಟಿದ್ದಾರೆ, ಇವರು ಇನ್ನೇನೋ ಕಳಿಸ್ಕೊಡ್ತಾರೆ, ಒಂದು ಡಾನ್ಸ್ ಕಳಿಸ್ಕೊಡ್ತಾರೆ, ಒಂದು ಇದು ಕೊಡ್ತಾರೆ. ಅದು ಒಂದು ರೀತಿಯಲ್ಲಿ ಅದೂ ಮಾನಸಿಕ ಬೆಳವಣಿಗೆ, ದೈಹಿಕ ಬೆಳವಣಿಗೆಗೆ ಅನುಕೂಲ ಮಾಡಿಕೊಡುತ್ತೆ. ನನಗೆ ಬಹಳ ಖುಷಿಯಾಗಿದೆ ಇಲ್ಲಿ ಏನು ಅಂತಂದರೆ, ಇದು ಉಚಿತ ಶಿಬಿರ. ನಮ್ಮ ನನಗಿಷ್ಟ ಆಗೋದು ಅಂತಂತಂದರೆ, ನಮ್ಮ BEO ಪಕ್ಕದಲ್ಲಿ ಕೂತಿದ್ದಾರೆ. ಒಂದು ನಮ್ಮ ಸರ್ಕಾರದವರು ಒಂದು ಸ್ಕೀಮ್ ಮಾಡಿ ಸಮ್ಮರಲ್ಲಿ ಯಾರ್ಯಾರು ರೆಡಿಯಾಗಿದ್ದೀರಿ ಶಿಬಿರ ಮಾಡೋಕ್ಕೆ, ಅವ್ರ ಹತ್ರ ಒಂದು ಪ್ರಾಜೆಕ್ಟ್ ಥರ ಇಸ್ಕೊಂಡು ಅವರಿಗೆ ಹಣ ಕೊಟ್ಟು ಮಕ್ಕಳಿಂದ ಹಣ ಪಡೀಬಾರ್ದು ಅಂತ ಎಲ್ಲ ಹಳ್ಳಿಗಳಲ್ಲಿ ಮಾಡಿಸ್ಬೇಕು. ಇದು ಬೇಸಿಕಲಿ ಈಗೇನು ಹೀಗೆ ಬೇಸಿಗೆ ಶಿಬಿರಗಳೆಲ್ಲವೂ ಪಟ್ಟಣಗಳಿಗೆ ತುಂಬ, ಪಟ್ಟಣ ಸ್ಕೂಲ್ಗಳಲ್ಲಿ ಭಾಳ ಚೆನ್ನಾಗಿ ನಡೀತಾ ಇದೆ. ಆದರೆ ಸರ್ಕಾರಿ ಶಾಲೆ ಸುಮಾರು ಜನ ಇದ್ದಾರೆ ನಮ್ಮ ದೇಶದಲ್ಲಿ, ನಮ್ಮ ಕನ್ನಡ ನಾಡಿನಲ್ಲಿ. ಅಂಥವರೆಲ್ರಿಗೂ ಅವರು ಫೀಸ್ ಹಾಕಿ ಶಿಬಿರ ಮಾಡೋ ಬದಲು ಸರ್ಕಾರ ಪ್ರಾಜೆಕ್ಟ್ ಮಾಡಿ ಜನಗಳಿಂದ ರಂಗದ ತರಬೇತಿ ಪಡೆದವರಿಂದ ಶಿಬಿರದ ಅವರ ಹತ್ರ ಅಪ್ಲಿಕೇಶನ್ಸ್ ಪಡೆದು ಹಳ್ಳಿಗಳಲ್ಲಿ ಅವರಿಗೆ ಶಿಬಿರಗಳು ಮಾಡೋ ತರಹ ಅವಕಾಶ ಮಾಡಿಕೊಡ್ಬೇಕು ಅಂತ ನಾನು ಕೇಳ್ಕೊತೀನಿ. ಇದು ಬಹಳ ಮುಖ್ಯ. ಯಾಕೆ ಅಂತಂದರೆ ಪಟ್ಟಣದಲ್ಲಿರೋರ್ಗೆ ಹೆಂಗೋ ನಡೆದೋಗುತ್ತೆ, ಅವ್ರಿಗೆ ಬೇಕಾದಷ್ಟು ವಿಷಯಗಳು ತಿಳಿದಿರುತ್ತೆ. ಆದರೆ ಹಳ್ಳಿಗಳಲ್ಲಿ ರಜಾ ಟೈಮ್ನಲ್ಲಿ ಮಕ್ಕಳಿಗೆ ಶಿಬಿರ ಮಾಡಿದ್ರೆ ತುಂಬ ಅನುಕೂಲವಾಗುತ್ತೆ ಅಂತ ನನ್ನ ಭಾವನೆ. ಅದಷ್ಟು ಮಾತ್ರ ನಾನು ಹೇಳಿ, ನಾನು ವಿ ಕೇರ್ನವರು ಈ ಉಚಿತ ಶಿಬಿರ ಮಾಡಿರೋದು ತುಂಬ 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 ಸಂತೋಷ ಆಗ್ತಾಯಿದೆ. ಕಂಗ್ರ್ಯಾಚುಲೇಷನ್ಸ್ ನಿಮಗೆ, ಕುಮುದಿನಿಯವರಿಗೆ. ಇದು ನಿಜವಾಗ್ಲೂ ನಡಿಬೇಕಾಗಿದ್ದ ಕೆಲಸ. ನನಗೀಗ ಅಲ್ಲಿ ಕೂತ್ಕೊಂಡು ಮಕ್ಕಳು
ಕರ್ನಾಟಕ, ಯಾಕಂದರೆ ಅವರು ಹೆಣ್ಣು ಮಗಳ ಪರ ಇದ್ದಾರೆ, ಹೆಣ್ಣು ಮಗಳ ಪರ ಹೋರಾಟ ಮಾಡ್ತಾರೆ. ಇಡೀ ಕರ್ನಾಟಕದಲ್ಲಿ ಒಡನಾಡಿ ಸಂಸ್ಥೆಗೆ ಅದರದೇ ಆದಂಥ ಒಂದು ವ್ಯಕ್ತಿತ್ವ ಇದೆ, ಮತ್ತು ಹೋರಾಟ ಇದೆ, ಮತ್ತು ನಂಬಿಕೆ ಇದೆ. ಅದಕ್ಕೆ ನನಗೆ ಭಾಳ ಒಂದು ಹೆಮ್ಮೆ. ಮತ್ತು ಯಾವಾಗಲೂ ಸದಾ ನಿಮ್ಮ ಜೊತೆ ಇರ್ತೀನಿ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ. ಮತ್ತು ಕುಮುದಿನಿ ಅವರು, ಮೇಡಮ್, ನಿಮ್ಮ ಬಗ್ಗೆ ಮಾತಾಡ್ತೀನಿ. ಎಷ್ಟು ಚೆನ್ನಾಗಿ ಹೇಳಿದ್ರು. ನಿಮ್ಮ ಕಮಿಟ್ಮೆಂಟ್ಗೆ ಒಂದು ಹ್ಯಾಟ್ಸ್ ಆಫ್.
ಮತ್ತು ಮೊದಲರು ಮಾಜಿ ಸಚಿವರು, ಅದು ಶಿಕ್ಷಣ ಸಚಿವರಾಗಿ ಕೆಲಸ ಮಾಡಿದರು. ಅವ್ರ ಜೊತೆ ನಾನೊಂದು ವೇದಿಕೆ ಹಂಚ್ಕೊಂಡಿದ್ದು ನನಗೆ ತುಂಬ ಗೌರವ ಅನಿಸುತ್ತೆ ಸರ್. ಮತ್ತು ಇವರು ನಮ್ಮ ಮಹಿಳಾ ಆಯೋಗದ ಸದಸ್ಯರಾಗಿದ್ರಂತೆ. ಭಾಳ ಖುಷಿ ಆಯಿತು. ಅವ್ರಿಗೆ ಎಷ್ಟು ವಯಸ್ಸು ಗೊತ್ತಾ ಮಕ್ಕಳೇ? ನೀವು ನನ್ನ ಭಾಷಣ ಕೇಳ್ಬೇಕು, ನಾ ಆಮೇಲೆ ಪ್ರಶ್ನೆ ಮಾಡ್ತೀನಿ. ಈ ಕಡೆ ಬನ್ರೋ, ಈ ಕಡೆ ಬನ್ನಿ. ಅಜ್ಜಿಗೆ ಎಷ್ಟು ವಯಸ್ಸು ಗೊತ್ತಾ? ಓ, ಅಂದರೆ ಎಲ್ಲರೂ ಕರೆಕ್ಟಾಗಿ ಕೇಳಿದ್ದೀರಾ ಅಂತ ಆಯಿತು. ಹಾಂ, ನೋಡಿ ಎಷ್ಟು ಜೋಶ್ ಇದೆ, ಎಷ್ಟು ಈಗಲೂ ಎಷ್ಟು ಅಂದವಾಗಿದ್ದಾರಲ್ಲ. ಹಾಂ, ಅವ್ರ ಆ್ಯಕ್ಟ್ರಂತೆ ಗೊತ್ತಾ ನಿಮಗೆ? ಆ್ಯಕ್ಟಿಂಗ್ ಮಾಡಿ ಪಿಕ್ಚರಲ್ಲೆಲ್ಲ, ಹಾಂ, ಮತ್ತು ಜನಪರ ನಿಮ್ಮ ಪರ ಎಲ್ಲ ಹೋರಾಟ ಮಾಡಿ ಇವತ್ತು ವೇದಿಕೆಯಲ್ಲೂ ಇದ್ದಾರೆ ಅಲ್ವಾ? ಮತ್ತು ಡಾಕ್ಟ್ರಲ್ಲ ಸರ್, ಡಾಕ್ಟ್ರಿಗೂ ಸಹ ನಮ್ಮ BO ಅವರಿಗೂ ಸಹ ಎಲ್ರಿಗೂ ವಂದಿಸ್ತಾ ನಮ್ಮ ಮಕ್ಕಳ ಬಗ್ಗೆ ಮಾತಾಡ್ತೀನಿ. ಮಕ್ಕಳು ತಾಯಂದಿರು ಬಂದಿದ್ದೀರಾ? ಪೇರೆಂಟ್ಸ್ ಬಂದಿದ್ದೀರಾ? ಕೈ ಎತ್ತಿ ಸ್ವಲ್ಪ. ಹಾಂ, ಬಂದಿದ್ದೀರಾ. ಈ ಮಕ್ಕಳು ನನಗೊಂದ್ಸಲ ಕಂಪ್ಲೇಂಟ್ ಮಾಡಿದರು. ಕಾಲೇಜ್ ಓದಕ್ಕೆ ಬರ್ತಿದ್ವು ಮಕ್ಕಳು. ಒಬ್ಬ ಪೊಲೀಸ್ ಆಫೀಸರು ಅವ್ರಿಗೆ ಫ್ರೆಂಡ್ ಆಗ್ತಾನೆ. ಫ್ರೆಂಡಾಗಿ ಒಬ್ಬಳ ಜೊತೆ ಸ್ನೇಹ ಬೆಳೆಸ್ತಾನೆ. ನಂತರ ಅವಳ ಜೊತೆ ಫ್ರೆಂಡ್ ನಂಬರ್ ತಗೊಂಡು ಇನ್ನೊಬ್ಬಳ ಜೊತೆ, ಹಿಂಗೆ 4 ಜನರ ಜೊತೆನೂ ಸ್ನೇಹ ಬೆಳೆಸ್ತಾನೆ. ಒಂದು ಮಗುವಿಗೆ ನೀನು ಮದುವೆ ಆಗ್ತೀನಿ ಅಂತ ಹೇಳ್ತಾನೆ. ಮದುವೆ ಆಗ್ತೀನಿ, ಎಲ್ಲ ಆಕಿನ ಕರ್ಕೊಂಬರೋದು, ಸ್ನೇಹ ಮಾಡೋದು, ಇದೆಲ್ಲ ನಡೀತಾ ಇರುತ್ತೆ. ಯಾಕೆ ಈ ಮಾತು ಹೇಳ್ತೀನಂದರೆ, ನನಗೆ ನಾನು ತಾಯಿ, ನಿಮ್ಮೆಲ್ಲರಿಗೂ ಅಮ್ಮ ಇದ್ದಂಗೆ, ಹೌದಲ್ಲ? ಹೌದಾ ಇಲ್ವಾ? ನನ್ನ ಮಕ್ಕಳು ಸುರಕ್ಷಿತವಾಗಿರ್ಬೇಕು, ಅದಕ್ಕೆ ನಾನು ಈ ಮಾತು ಹೇಳ್ತೀನಿ. ಯಾರೇ ನಿಮ್ಮ ಜೊತೆ ಸ್ನೇಹ ಬೆಳೆಸಿದ್ರು ಕಡೆಗೆ ಅವ್ನು ಮಾಡಿದೆಲ್ಲ ಮೋಸ. ಆಯೋಗಕ್ಕೆ ಬಂದಿತ್ತು ಈ ಕಂಪ್ಲೇಂಟು. ನಾನು ಚಾಮರಾಜನಗರಕ್ಕೆ ಹೋದಾಗ ಈ ಕೇಸ್ನ ತಗೊಂಡಿದ್ದೆ. ಯಾಕೆ ಅಂದರೆ ನೀವು ತುಂಬ ಮುಗ್ಧ ಜನ, ಮುಗ್ಧ ಮಕ್ಕಳು, ನೀವು ಹುಷಾರಾಗಿರಬೇಕು. ಯಾರು ಗೊತ್ತಿಲ್ಲದೆ ಇರೋರ್ದು ಪರಿಚಯ ಮಾಡ್ಕೋಬಾರ್ದು. ಎಸ್ಪೆಷಲಿ ಅವರು ಎಲ್ಲಿಂದ ಫ್ರೆಂಡ್ ಆಗಿದ್ದಿದ್ದು ಗೊತ್ತಾ ಅವನಿಗೆ? ಫೇಸ್ಬುಕ್ಕು. ಗಂಡ್ಮಕ್ಳಿಗೂ ಹೇಳ್ತಾ ಇದ್ದೀನಿ, ನೀವು ಯಾವ ಮದುವೆ ಆಗಲ್ಲ, ಚೆನ್ನಾಗಿ ಓದ್ತೀವಿ, ಸುರಕ್ಷಿತವಾಗಿರ್ತೀವಿ, ಇಷ್ಟಾದರೆ ಸಾಕು ಅಲ್ವಾ? ನಮ್ಮೂರು ಮಾರೇನಹಳ್ಳಿ. ನಾನೊಂದು ಹಳ್ಳಿಯಿಂದ ಬಂದಂಥ ಮಗಳು. ನಮ್ಮೂರಲ್ಲಿ ನನಗೀಗ 50 ವರ್ಷ. ನಾನು ನಿಮ್ಮಂಗಿದ್ದಾಗ ನಮ್ಮೂರಲ್ಲಿ ಋತುಮತಿ ಆಗಿ 2-3 ವರ್ಷಕ್ಕೆ ಮದುವೆ ಮಾಡಿಬಿಡೋರಪ್ಪ. ನಮ್ಮಪ್ಪ ಮಾತ್ರ ನಮ್ಮಮ್ಮಂಗೆ ಹೇಳೋರು, ನನ್ನ ಮಗಳನ್ನ ನಾನು ಮದುವೆ ಮಾಡಲ್ಲ, ನನ್ನ ಮಗಳನ್ನ ಚೆನ್ನಾಗಿ ಓದಿಸ್ತೀನಿ ಅಂತ. ನನ್ನ ಜೊತೆಗಾರನ್ನೆಲ್ಲ ಆ ಊರಿನಲ್ಲಿ ಎಲ್ರಿಗೂ ಮದುವೆ ಆಗ್ಬಿಟ್ಟೈತೆ. ಎಲ್ಲರೂ ಇವಾಗ ಮಕ್ಳು ಎತ್ಕೊಂಡವ್ರೆ. ನನಗೆ ಸಿಕ್ಕಿದಾಗ ಹೇಳ್ತಾರೆ, ಏ ನೀನು ಎಷ್ಟು ಚೆನ್ನಾಗಿದ್ಯವಾ ಅಂತ ಹೇಳ್ತಾರೆ ನನಗೆ. ಯಾಕೆ ಅಂದರೆ ನಮ್ಮ ತಂದೆ, ನಾನು ಓದಿದೆ ಚೆನ್ನಾಗಿ, ನಾನು ಓದಲಿಲ್ಲ ಅಂದರೆ ನಮ್ಮಪ್ಪ ನನಗೂ ಯಾರು ಕೊಟ್ಟು ಮದುವೆ ಮಾಡಿರೋರು. ಈಗಲೂ ಮದುವೆ ಆಗಿದ್ದೀನಿ, ಬಟ್ ನನ್ನ ಕಾಲ ಮೇಲೆ ನಾನು ನಿಂತ್ಕೊಂಡು ನನ್ನ ದುಡ್ಡು ನಾನು ಸಂಪಾದನೆ ಮಾಡಿದ್ಮೇಲೆ ನಾನು ಮದುವೆ ಆಗಿದ್ದು. ನಿಮಗೆಲ್ಲ ಯಾಕೆ ಈ ಮಾತು ಹೇಳ್ತೀನಂದರೆ, ದುಡ್ಡು ಭಾಳ ಮುಖ್ಯ.
ದುಡ್ಡು ಮುಖ್ಯನಾ ಇಲ್ವಾ? ಹೌದಲ್ವಾ? ನನ್ನನ್ನು ನಮ್ಮಪ್ಪ ಓದಿಸಿದ್ರು, ನಾನು ಚೆನ್ನಾಗಿ ಓದಿದೆ. ನಮ್ಮ ಇಡೀ ಊರಿಂದ ನಾನೇ ಮೊದಲನೇ ವಿದ್ಯಾವಂತೆ, ಮೊದಲನೇ ಡಾಕ್ಟ್ರು. ಸ್ಟ್ಯಾನ್ಲಿ ಸರ್ ನನ್ನ ಕರೆದಿರೋದು ಸಹ ನಾನು ವಿದ್ಯಾವಂತೆ, ಚೆನ್ನಾಗಿ ಓದಿದ್ದಾರೆ, ಡಾಕ್ಟ್ರು ಮೇಡಮ್ಮು. ನಿಮ್ಮ ಮುಂದೆ ಈ ಮೈಕ್ ಹಿಡ್ಕೊಂಡು ಮಾತಾಡ್ತೀನಿ. ಎಷ್ಟು ಜನಕ್ಕೆ ನೀವು ನನ್ನ ಥರ ಇಲ್ಲಿ ಬಂದು ವೇದಿಕೆ ಮೇಲೆ ಮೈಕ್ ಹಿಡ್ಕೊಂಡು ಮಾತಾಡಬೇಕು ಅಂತ ಇದ್ದೀರಾ? ಕೈ ಎತ್ತಿ. ಏ ನಮ್ಮ ಆಡಿ ಮಗಳ ಕೈ, ಸಂಗೀತ ಕೈ ಎತ್ತು, ಕೈ ಎತ್ತು. ಇದಪ್ಪ. ಏ ನಮ್ಮ ಎಲ್ಲ ಹಿಂದಗಡೆ ಇರೋರಲ್ಲ ಆ ಮಕ್ಳ ಕೈ ಚಪ್ಪಾಳೆ ಹೊಡಿಬೇಕಾ ಬೇಡವಾ? ನೀವು ನನ್ನಂಗೆ ಆಗ್ಬೇಕಂದ್ರೆ ಏನು ಮಾಡಬೇಕು? Stanley sir, Kumudini madam, We Care ಸಂಸ್ಥೆಯ ಎಲ್ರಿಗೂ ಈ ಮಕ್ಕಳಿಗೆಲ್ಲ ಶಿಬಿರವನ್ನು ಹೇಳ್ಕೊಟ್ಟಂಥ ಪ್ರತಿಯೊಬ್ಬ
ಅಧ್ಯಕ್ಷ ಆಗಿರ್ತಕ್ಕಂಥ ಸಹೋದರಿ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿಯವರು ಮಕ್ಕಳ ಜೊತೆ ತಾಯಿ ಮಕ್ಕಳ ಬಾಂಧವ್ಯ, ಅವರೇ ಮಕ್ಕಳಾಗಿ, ಮಗುವಾಗಿ, ತಾಯಿಯಾಗಿ ಭಾಳಷ್ಟು ವಿಚಾರಗಳನ್ನು ನಿಮ್ಗೆ ತಿಳಿಸಿದ್ದಾರೆ. ನೀವು ನೋಟ್ ಮಾಡ್ಕೊಂಡಿದ್ದೀರೋ, ತಲೆಯಲ್ಲಿ ಇಟ್ಕೊಂಡಿದ್ದೀರೋ, 112 ಇಟ್ಕೊಂಡಿದ್ದೀರೋ, 1098 ಇಟ್ಕೊಂಡಿದ್ದೀರೋ, ಏನು ಬರ್ಕತ್ತೀರೋ ಇಟ್ಕೊಂಡಿದ್ದೀರೋ ಏನು ಆದರೂ ಭಾಳಷ್ಟು ಹಿರಿಯರು, ನಮ್ಮ ಸಾಹಿತಿ ಜವರೇಗೌಡರು ಕೂಡ ಜೊತೆ ಸಹಕಾರ ಕೊಟ್ಟಿದ್ದಾರೆ. ಮಕ್ಕಳಿಗೆ ನೀವು ಎಷ್ಟು ದಿವಸ ಇದ್ರಿ? ಎಷ್ಟು ದಿವಸ? 14 ದಿವಸದಿಂದ ಏನೇನು ಮಾಡಿದ್ದೀರಿ? ಯಾರು ಒಬ್ರು ಎದ್ದು ಮಾತಾಡಿ ನೋಡೋಣ, ಏನೇನಾಯಿತು ಅಂತ, ಏನು ಕಲ್ತ್ರಿ ಅಂತ. ನೀವು ಹೇಳಿ, ಇಲ್ಲೊಬ್ರು ಹೇಳಿ. ಹಾಂ ಹೇಳು. ಹಾಂ, ಪರಿಸರ, ಪ್ಲಾಸ್ಟಿಕ್ ನಿಷೇಧ. ಮೈಕ್ ಕೊಡೋ, ಮೈಕ್ ಇರ್ಬೇಕಲ್ಲ ಒಂದು ನಿಮಿಷ.
ಪೇಂಟಿಂಗ್ ಮಾಡಿಸಿದ್ರು, ಮತ್ತು ಪರಿಸರದ ಬಗ್ಗೆ ಹೇಳ್ಕೊಟ್ರು. ಪ್ಲಾಸ್ಟಿಕ್ಸ್ ಎಲ್ಲ ಹೊರಗಡೆ ಬಿಸಾಕಬಾರ್ದು ಅಂತ ಅಂದರು. ಟ್ರಿಪ್ಪಿಗೆ ಕರ್ಕೊಂಡೋದ್ರು, ಮತ್ತು ಸಾಂಗ್ಸ್ ಹೇಳ್ಕೊಂಡ್ರು, ಡ್ರಾಮಾ ಹೇಳ್ಕೊಟ್ರು, ಮತ್ತು ಅಷ್ಟೆ. Thank you.
ಕೊಡೋ. ಸರಳ ವಿವಾಹ ಮಾಡ್ಕೊಳ್ಬೇಕು ಬದುಕಲ್ಲಿ. ಅದ್ದೂರಿ ಖರ್ಚು ಮಾಡಿ ಸಾಲ ಮಾಡಿ ಸಾಯೋ ಸ್ಥಿತಿ ಬರಬಾರ್ದು, ಸಾಲ ಮಾಡಲೇಬಾರ್ದು. ಏನಿದ್ರು ಈ ಕಡೆ ಕೇಳ್ಬೇಕ್ರಮ್ಮ, ಹೆಣ್ಮಕ್ಳು ಕೇಳ್ಬೇಕು ನೀವು, ಇದು ಭಾಳ ಮುಖ್ಯ.
ಎಷ್ಟೇ 1 ರೂಪಾಯಿ ಇರಲಿ, 5 ರೂಪಾಯಿ ಇರಲಿ, 10 ರೂಪಾಯಿ ಇರಲಿ, ಕೂಡಿಡಬೇಕು. ಶಿಕ್ಷಣಕ್ಕೆ ಖರ್ಚು ಮಾಡ್ತಕ್ಕಂಥದ್ದು ಬರೋ ಮಾಡ್ಬೇಕು. ಸರ್ಕಾರ ಎಲ್ಲನೂ ಕೂಡ ಕೊಡ್ತಾ ಇದೆ. ಈಗ ಪೌಷ್ಟಿಕ ಆಹಾರನೂ ಕೊಡ್ತಾ ಇದೆ, ಪುಸ್ತಕ, ಬಟ್ಟೆ ಎಲ್ಲನೂ ಕೂಡ ಕೊಡ್ತಾ ಇದೆ ನಿಮಗೆ ಸರ್ಕಾರಿ ಶಾಲೆಗಳಲ್ಲಿ, ಅಲ್ವಾ? ಕೊಡ್ತಾ ಇದೆ ತಾನೇ? ಅದಕ್ಕೆ ನೀವೇನು ಮಾಡಬೇಕು? ಯಾವುದೇ ದುಡ್ಡು ಬಂದ್ರೂ ಕೂಡಿಡಬೇಕು, ಬ್ಯಾಂಕಲ್ಲಿ ಅಕೌಂಟ್ ಓಪನ್ ಮಾಡಿ ಇಡಬೇಕು. ಅದು ಮುಂದೆ ನಿಮಗೆ ಬೇಕಾಗ್ತದೆ. ನೀವೆಲ್ಲ ವಿದ್ಯಾವಂತರಾಗಿ ನಿಮ್ಮ ಸ್ವಂತ ಕಾಲ ಮೇಲೆ ನಿಂತ ಮೇಲೆ ಯಾರನ್ನ ಚೆನ್ನಾಗಿ ನೋಡ್ಕೋಬೇಕು? ಅಪ್ಪ ಅಮ್ಮನ್ನ. ಫ್ಯಾಮಿಲಿ ಬಂದ್ಬಿಡ್ತು ಆಗಲೇ, ಮದುವೆ ಆದ್ಮೇಲೆ ಫ್ಯಾಮಿಲಿ. ಏನೋ ಈಗಲೇ ಇಷ್ಟು ಬೆಳೆದ್ಬಿಟ್ಟಿದ್ಯಾ ನೀನು? ಯಾರನ್ನ ನೋಡಬೇಕು? ಏ ತಂದೆ ತಾಯಿ ಕಣೋ. ಹೆಂಡ್ತಿ ಬಂದ್ಮೇಲೆ ಫ್ಯಾಮಿಲಿ. ಲವ್.